ಹಾಯ್, ಹಲೋ, ನಮಸ್ತೆ, welcome back welcome back to your Nice Academy YouTube channel. So ನಾನು ನಿಮ್ಮ ಪ್ರೀತಿಯ ningrajusir. ಎಸ್, ಧ್ವನಿ ಕೇಳಿಸ್ತಿದ್ಯಾ? ಧ್ವನಿ ಕೇಳಿಸ್ತಾ ಇದ್ರೆ ಎಸ್ ಅಂತ ಹೇಳಿ. ಸೊ ಹೇಗಿದ್ದೀರಿ ಎಲ್ಲ? ಈ ವರ್ಷದ ಈ ಒಂದು ಮುಂದಿನ ಆರ್ಥಿಕ ವರ್ಷದ ಬಜೆಟ್ ಅನ್ನ ಮಂಡಿಸುವ ತಯಾರಿಯಿದ್ದೇವೆ. ಓಕೆ, ಸೊ ನಾಳೆ ಬಜೆಟ್ ಬರೋದಿದೆ. ಎಕನಾಮಿಕ್ ಸರ್ವೆನೂ ಕೂಡ ಮಂಡಿಸಲಾಗಿದೆ, ಭಾರತದ ಆರ್ಥಿಕ ಸಮೀಕ್ಷೆ. ಓಕೆ, ಸೊ ಕಳೆದ ಒಂದು ವರ್ಷದಲ್ಲಿ ಏನೆಲ್ಲ ಆಗಿದೆ ನಮ್ಮ ಆರ್ಥಿಕತೆಯಲ್ಲಿ ಅಂತ ಒಂದು ಆರ್ಥಿಕ ಸಮೀಕ್ಷೆಯನ್ನ ಮಂಡಿಸಲಾಗಿದೆ. ಅದರ ಒಂದು ಕಿರು ಪರಿಚಯವನ್ನು ಕೂಡ ನಿಮಗೆ ಮಾಡಿಕೊಡ್ತೀನಿ, ಹೈಲೈಟ್ಸ್ ಅನ್ನ. ಓಕೆ, ಸೊ ಬನ್ನಿ ಹಾಗಾದ್ರೆ ಇವತ್ತಿನ ಈ ಒಂದು ಪ್ರೀವಿಯಸ್ ಇಯರ್ ಪ್ರಶ್ನೋತ್ತರಗಳ ಸರಣಿಯಲ್ಲಿ ಏನೆಲ್ಲ ಪ್ರಶ್ನೆಗಳಿದಾವೆ, ಮಹತ್ವದ ಆ ತುಂಬಾ ಆಸಕ್ತಿಕರವಾಗಿರ್ತಕ್ಕಂಥ ಪ್ರಶ್ನೆಗಳು. ಓಕೆ, ಸೊ ಏನೆಲ್ಲ ಇದಾವೆ ಅಂತ ನೋಡ್ತಾ ಬರೋಣ. ಓಕೆ, ಎಸ್, ನಿನ್ನೆನೂ ಕೂಡ ಇದ್ರ ಮೇಲೆ ಒಂದು ಕ್ವಶನ್ ಇತ್ತು, ನೋಡಿದ್ರಿ. Okay, the recently Kesavananda Bharati passes passed away and he was the petitioner of which of the following landmark decisions of the Supreme Court? Okay, so ಇತ್ತೀಚೆಗೆ ಕೇಶವಾನಂದ ಭಾರತಿ ನಿಧನರಾದರು. ಇವರು ಸುಪ್ರೀಂ ಕೋರ್ಟ್ನ ಈ ಕೆಳಗಿನ ಯಾವ ನಿರ್ಧಾರಗಳಿಗೆ ಆ ಸಂಬಂಧಿಸಿದ ನಿರ್ಧಾರಗಳಿಗೆ ಸಂಬಂಧಿಸಿದ ಆ ಪ್ರಕರಣಕ್ಕೆ ಅರ್ಜಿ ಅರ್ಜಿದಾರರಾಗಿದ್ರು, ಪ್ರಕರಣದ ಅರ್ಜಿದಾರರಾಗಿದ್ರು ಅಂತ ಪ್ರಶ್ನೆ. ಓಕೆ, ಸೊ ಮೂಲಭೂತ ಹಕ್ಕುಗಳು ಸ್ವತಂತ್ರವಾಗಿವೆ, ರೈಟ್? ಮೂಲಭೂತ ಹಕ್ಕುಗಳು ಸ್ವತಂತ್ರವಾಗಿವೆ. ನೆಕ್ಸ್ಟ್, ಸಂವಿಧಾನದ ಮೂಲ ರಚನೆಯನ್ನ ತಿದ್ದುಪಡಿ ಮಾಡಲಾಗದು. ಮಾಹಿತಿ ಹಕ್ಕು, ಸಂಸತ್ತು ಶ್ರೇಷ್ಠವಾದುದು. ನೋಡಿ, ನಿನ್ನೆ ಒಂದು ರೀತಿ ಕ್ವಶನ್ ಬಂದಿತ್ತು. ಓಕೆ, ಸೊ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಇವತ್ತು ಈ ರೀತಿ ಒಂದು ಕ್ವಶನ್ ಬಂದಿದೆ. ಇದು ಸಿ ಗ್ರೂಪ್ ಅಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಓಕೆ, ರೈಟ್, ಎಸ್. ಸೊ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಓಕೆ, ಇದೊಂದು ಐಶಿಕ ಐತಿಹಾಸಿಕ ತೀರ್ಪಾಗಿತ್ತು. ಆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟು ಸಂವಿಧಾನಕ್ಕೆ ಮೂಲ ರಚನೆ ಅಂತ ಇದೆ, ಅದನ್ನ ಯಾವುದೇ ಕಾರಣಕ್ಕೂ ನೀವು ತಿದ್ದುಪಡಿ ಮಾಡಕ್ ಆಗಲ್ಲ ಅಂತ ತೀರ್ಪನ್ನ ಕೊಡ್ತು. Okay, so basic structure cannot be amendable. Yes, ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗೆ ಇದೆ, ಆದ್ರೆ ಅದು ಸೀಮಿತವಾದಂತಹ ಅಧಿಕಾರ, ಏನ್ ಬೇಕಾದ್ರೂ ತಿದ್ದುಪಡಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಸೊ ತೀರ್ಪನ್ನ ಕೊಡ್ತು. ಓಕೆ, ರೈಟ್. ಸೊ ಮತ್ತೆ ಆ ಏನೆಲ್ಲ ಮೂಲಭೂತ ಅಂಶಗಳಾಗಿದ್ದಾವೆ, ಮೂಲ ರಚನೆಯ ಭಾಗವಾಗಿದ್ದಾವೆ ಅಂತ ನಾನು ಈಗಲೇ ಹೇಳೋದಿಲ್ಲ. ಸೊ ಹಂತ ಹಂತವಾಗಿ ಕಾಲ ಕಾಲಕ್ಕೆ ಸಂದರ್ಭೋಚಿತವಾಗಿ ಯಾವೆಲ್ಲ ಅಂಶಗಳು ಮೂಲ ರಚನೆಯ ಭಾಗವಾಗ್ತವೆ ಅಂತ ಹೇಳ್ತೀನಿ ಅಂತ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಓಕೆ, ರೈಟ್, ನೆಕ್ಸ್ಟ್ ನೋಡ್ರಿ.
Mysore civil service examination was introduced by. Mysuru civil service ಪರೀಕ್ಷೆಯನ್ನ ಪರಿಚಯಿಸಿದವರು ಯಾರು? ನಮ್ಮ ಮೈಸೂರು ಸಂಸ್ಥಾನದಲ್ಲಿ ಈ ಒಂದು ನಾಗರಿಕ ಸೇವಾ ಪರೀಕ್ಷೆಯನ್ನು, ಅಂದ್ರೆ ಅಧಿಕಾರಿಗಳ ಹುದ್ದೆಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ಸಿವಿಲ್ ಸರ್ವಿಸ್ ಪರೀಕ್ಷೆಗೆ ಚಾಲನೆ ನೀಡಿದವರು ಆ ದಿವಾನರಾಗಿದ್ದಂತಹ ಶ್ರೀ ರಂಗಲಾಚಾರ್ಲು ರಂಗಾಚಾರ್ಲು, P Anandrao, K Seshadri Iyer, sir M Visvesvaraya ಅಂತಿದೆ. ಓಕೆ, ರೈಟ್. ಸೊ ಇಲ್ಲಿ ಶೇಷಾದ್ರಿ ಅಯ್ಯರ್ ಶೇಷಾದ್ರಿ ಅಯ್ಯರ್ ಅವರು ಸೊ ಇದಕ್ಕೆ ಚಾಲನೆ ನೀಡಿದ್ರು. ಹೌದಾ? ಸೊ ಯಾವಾಗ? Right. So the Mysore civil service examination were started by Diwan K Seshadri Iyer. Okay, ಅವರು ಯಾವಾಗ ಅಂದ್ರೆ ಹದಿನೆಂಟುನೂರ ಎಂಬತ್ತ್ ಮೂರರಿಂದ ತೊಂಬತ್ ಸಾರಿ ಹತ್ತೊಂಬತ್ತು ನೂರ ಒಂದರವರೆಗೂ, ಅಂದ್ರೆ ಹದಿನೆಂಟು ವರ್ಷಗಳ ಕಾಲ ದಿವಾನರಾಗಿ ಕಾರ್ಯನಿರ್ವಹಿಸಿದ್ರು. ಓಕೆ, ಆ ಅವಧಿಯಲ್ಲಿ ಇವರು ಈ ಒಂದು ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಸೊ ಆಡಳಿತಕ್ಕೋಸ್ಕರ, ಓಕೆ, ಮತ್ತೆ ಶಿಕ್ಷಣ ಸುಧಾರಣೆಗಾಗಿ ಆ ಕ್ರಮಗಳನ್ನ ಕೈಗೊಂಡಿದ್ರು. Right. So K Seshadri Iyer. Okay, ಹದಿನೆಂಟುನೂರ ಎಂಬತ್ತ ಸಾರಿ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಮೊದಲ ಬಾರಿಗೆ ಮೈಸೂರು ಭಾಗದಲ್ಲಿ ಈ ಒಂದು ಆಡಳಿತದ ಅಧಿಕಾರಿಗಳನ್ನ ನೇಮಕ ಮಾಡಿಕೊಳ್ಳೋದಕ್ಕೆ ಸಿವಿಲ್ ಸರ್ವಿಸ್ ಎಕ್ಸಾಮ್ ಅಥವಾ ನಾಗರಿಕ ಸೇವಾ ಪರೀಕ್ಷೆಗಳನ್ನ ಆರಂಭಿಸಿದರು. ಓಕೆ, ರೈಟ್. ಸೊ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ. ಓಕೆ, ಸೊ ಯಾವಾಗ ಅಂತ ಕೇಳಿದ್ರೆ ಹದಿನೆಂಟುನೂರ ತೊಂಬತ್ತೊಂದು. ಯಾರು ಅಂತ ಕೇಳಿದ್ರೆ ಶೇಷಾದ್ರಿ ಅಯ್ಯರ್. ಓಕೆ, ಶೇಷಾದ್ರಿ ಅಯ್ಯರ್. ಸೊ ಅವರು ದಿವಾನ್ರಾಗಿದ್ದು ಹದಿನೆಂಟುನೂರ ಎಂಬತ್ ಮೂರರಿಂದ ಹತ್ತೊಂಬತ್ತು ನೂರ ಒಂದರ ಅವಧಿಯಲ್ಲಿ. ಓಕೆ, ರೈಟ್. ನಮಸ್ತೆ ನಮಸ್ತೆ ವರುಣ್, ನಮಸ್ತೆ. ಎಸ್, ನೆಕ್ಸ್ಟ್ ನೋಡ್ರಿ, ಭಾರತದ ಸಂವಿಧಾನದ ಅನುಚ್ಛೇದ ಎರಡ್ನೂರ ಹದಿನೈದು ಉಚ್ಚ ನ್ಯಾಯಾಲಯಕ್ಕೆ ಸಂಬಂಧಿಸಿದಂತೆ ಏನನ್ನ ಉಪಬಂಧಿಸುತ್ತದೆ? Article two fifteen of the constitution provides dash to the high courts. Okay, contempt of court, court of record, protection of rights, power to issue writs ಅಂತಿದೆ ನೋಡಿ. ಎಸ್, ಸೊ ಎರಡ್ನೂರ ಹದಿನೈದು ಎದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್, ನ್ಯಾಯಾಂಗ ನಿಂದನೆ. ಓಕೆ, ಕೋರ್ಟ್ ಆಫ್ ರೆಕಾರ್ಡ್ ಅಲ್ಲ, ನ್ಯಾಯಾಂಗ ನಿಂದನೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಬಗ್ಗೆ ಹೇಳುತ್ತೆ. Okay, Article two fifteen of the Constitution of India state that every High Court shall be a court of record and shall have all the power to such court, including the power to punish for contempt of itself. Okay, so as a court of records ಅಂದ್ರೆ ಎರಡು ಬರ್ತವೆ ಇಲ್ಲಿ, ಎರಡು ಇದಾವಲ್ಲ, ಹಾ, ಕೋರ್ಟ್ ಆಫ್ ರೆಕಾರ್ಡ್ ಅಂತಾನೂ ಇದೆ, ಮತ್ತೆ ನ್ಯಾಯಾಂಗ ನಿಂದನೆ ಎರಡು ಇದೆ. ಓಕೆ, ಸೊ ಎರಡೂ ಇದಕ್ಕೆ ಎ ಮತ್ತು ಬಿ ಎರಡು ಆಗ್ತದೆ. Okay, so contempt of court and court of record ಎರಡು ಆಗ್ತದೆ. ಹ್ಮ್ right. So every high court shall be a court of record and shall have all the powers of such a court, including the power to punish contempt of itself. As a court of record, a high court judgment, High Court's judgment, proceedings and acts are recorded for uh, perpetuity, have evidential evidential value and cannot be questioned in subordinate courts. ಅಂದ್ರೆ ಸೊ ಕೋರ್ಟ್ ಕೊಟ್ಟಂತ ತೀರ್ಪುಗಳನ್ನ ಕೆಳಗಿನ ನ್ಯಾಯಾಲಯಗಳಲ್ಲಿ ಒಂದು ಆ, ಮತ್ತೆ ಅದನ್ನು ಪ್ರಶ್ನೆ ಮಾಡೋ ಹಾಗಿಲ್ಲ. Okay, so it cannot be question in lower courts. ಹೌದಾ? ಅರ್ಥ ಆಯ್ತಾ? ರೈಟ್.
Okay, right. So ಮತ್ತೆ this provision grants the High Courts inherent power to punish for contempt of itself, which was which is a power separate from and not limited by the Contempt of Court Act of nineteen seventy one. ಹದಿನೆಂಟು ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ನ್ಯಾಯಾಂಗ ನಿಂದನೆ ಕಾಯ್ದೆ ಏನಿದೆ, ಸೊ ಅದರ ಹೊರತಾಗಿಯೂ ಕೂಡ ಹೆಚ್ಚಿನ ಅವಕಾಶವನ್ನ ಈ ಒಂದು ಎರಡ್ನೂರ ಹದಿನೈದನೇ ಆರ್ಟಿಕಲ್ ಕೊಡುತ್ತೆ. ಓಕೆ, ರೈಟ್. ನೆಕ್ಸ್ಟ್ ನೋಡ್ರಿ. ಸೊ ಭಾರತ ಸಂವಿಧಾನದ ಎಷ್ಟನೇ ತಿದ್ದುಪಡಿ ಆಡಳಿತಾತ್ಮಕ ನ್ಯಾಯಮಂಡಳಿಗಳ ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟಿದೆ? So which constitution amendment provides the provision to the establishment of administrative tribunals? Forty eighth amendment, forty fourth amendment, forty second amendment, forty eighth amendment ಅಂತಿದೆ. ಓಕೆ, ರೈಟ್. ಸೊ ಇಲ್ಲಿ ಆಡಳಿತಾತ್ಮಕ ನ್ಯಾಯಮಂಡಳಿಗಳು ಅಥವಾ ನ್ಯಾಯಾಲಯಗಳು ಅಥವಾ ಟ್ರೈಬ್ಯುನಲ್ಸ್ ಅಂತ ನಾವೇನು ಕರಿತೀವಲ್ಲ, ಸೊ ಇವುಗಳನ್ನ ಸ್ಥಾಪನೆ ಮಾಡೋದಕ್ಕೆ ನಮ್ಮ ಮೂಲ ಸಂವಿಧಾನದಲ್ಲಿ ಇರಲಿಲ್ಲ. ಓಕೆ, ಸೊ ಅವುಗಳ ಅಗತ್ಯವನ್ನು ಮನಗಂಡು, ಅಂದ್ರೆ ಕೋರ್ಟಿನ ಮೇಲಿನ ಬರ್ಡನ್ ಅನ್ನ, ಹೊರೆಯನ್ನ ತಪ್ಪಿಸೋದಕ್ಕೋಸ್ಕರ ಹತ್ತೊಂಬತ್ ನೂರ ಎಪ್ಪತ್ತಾರರಲ್ಲಿ ನಲವತ್ತೆರಡನೇ ತಿದ್ದುಪಡಿಯ ಮೂಲಕ ಈ ಒಂದು ಆಡಳಿತಾತ್ಮಕ ನ್ಯಾಯಮಂಡಳಿಗಳ ಸ್ಥಾಪನೆಗೆ ಅವಕಾಶ ಮಾಡಿಕೊಡಲಾಯಿತು. ಅದಕ್ಕೆ ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಹಲವಾರು ಭಾಗಗಳನ್ನ ಸೇರಿಸಿದ್ದಾರೆ. ಅದಕ್ಕೆ ಅದನ್ನ ಮಿನಿ ಸಂವಿಧಾನ ಅಂತ ಕೂಡ ಕರೀತಾರೆ. Okay, so K A T ಕೇಳಿದಿರಿ, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್, ಮತ್ತೆ C A T Central Administrative Tribunal ಅಂತ ಕೇಳಿದ್ರಲ್ಲ, ಸೊ ಅವುಗಳು ಇದರ ಭಾಗವಾಗಿನೇ ರಚನೆಯಾಗಿರುವಂತದ್ದು. ಓಕೆ, ರೈಟ್. ಸೊ ಅದಕ್ಕಾಗಿನೇ ಒಂದು ಭಾಗವನ್ನೇ ಇಂಟ್ರೊಡ್ಯೂಸ್ ಮಾಡಿದ್ರು. ಓಕೆ, ರೈಟ್. ಸೊ ಎಷ್ಟನೇ ಭಾಗ ನೆನಪಿದೆಯಾ? ಹ್ಮ್ ಎಸ್, ಅದಕ್ಕಾಗಿನೇ ಒಂದು ಚಾಪ್ಟರ್ನ ಮೀಸಲಿಟ್ಟಿದೆ ನಾವು. ಓಕೆ, ರೈಟ್. ಹದಿನಾಲ್ಕು ಏನ ನೆನಪಿದೆಯಾ ಯಾವುದು ಅಂತ ನೆನಪು ಮಾಡ್ಕೊಡ್ರಿ ಅದನ್ನ, ಎಷ್ಟನೇ ಭಾಗ ಅಂತ. ಓಕೆ, ಎಸ್, ಹದಿನಾಲ್ಕು ಎ ಭಾಗ. Okay, article article three twenty three three twenty yes, article ಯಾವ್ದು? ತ್ರೀ ಟ್ವೆಂಟಿ ಫೋರ್ ಇಲ್ಲ, ತ್ರೀ ಟ್ವೆಂಟಿ ಫೋರ್ ಅಲ್ಲ, ತ್ರೀ ಟ್ವೆಂಟಿ ಫೋರು ಎದಕ್ಕೆ? ಹ್ಮ್ ಚುನಾವಣಾ ಆಯೋಗಕ್ಕೆ ಸಂಬಂಧಪಡುತ್ತೆ, ಚುನಾವಣಾ ಆಯೋಗಕ್ಕೆ ಸಂಬಂಧಪಡುತ್ತೆ. No, three twenty four, twenty five, twenty six ಚುನಾವಣಾ ಆಯೋಗಕ್ಕೆ ಸಂಬಂಧಪಟ್ಟಂಗೆ ಬರುತ್ತೆ. ಓಕೆ, ಚುನಾವಣೆಗಳ ಬಗ್ಗೆ ಬರುತ್ತೆ. ನೋ, ತ್ರೀ ಟ್ವೆಂಟಿ ಫೈವ್ನು ಅಲ್ಲ. ಹ್ಮ್ ಎ ಬಿ ಅಂತ ಇಂಟ್ರೊಡ್ಯೂಸ್ ಮಾಡಿದ್ವಿ, ರೈಟ್. ಟೂ ತರ್ಟಿ ತ್ರೀ ಇರ್ಬೇಕು ನೋಡಿ, ಟೂ ಟೂ. ಹ್ಮ್ ಇಲ್ಲ. ಸೊ ಟ್ರೈಬ್ಯುನಲ್ಸ್ಗಳ ಬಗ್ಗೆ ಕೇಳ್ತಾನೆ, ಹೌದಾ? ತ್ರೀ ಟ್ವೆಂಟಿ ತ್ರೀ ಎ ಮತ್ತು B, article three twenty three A ಮತ್ತು B, yes, three twenty three A ಮತ್ತು ಬಿ.
Three twenty three A ಮತ್ತು ಬಿ. ಓಕೆ, ಸೊ ಇವೆರಡು ಆರ್ಟಿಕಲ್ಲು ಹದಿನಾಲ್ಕು ಎ ಭಾಗ. ಓಕೆ, ಅದರಲ್ಲಿ ಇರುವಂಥದ್ದು. ರೈಟ್, ಇಲ್ಲಿ ಇದೆ ನೋಡಿ. Administrative tribunals are quasi judicial bodies established by forty fourth A of the Indian Constitution, introduced by forty second Amendment of nineteen seventy six. Okay, so especially in Article three twenty three A ಮತ್ತು B. Article three twenty three A empowers the Parliament to create administrative tribunals to adjudicate disputes and complaints concerning the recruitment and conditions of service for public service and post holders. So which is implemented through Administrative Tribunals Act nineteen eighty five. ಅಂದ್ರೆ ಸೊ ಅದಕ್ಕೊಂದು ಕಾನೂನು ಕೂಡ ಇದೆ. ಓಕೆ, ರೈಟ್. ಆಡಳಿತಾತ್ಮಕ ನ್ಯಾಯಮಂಡಳಿಗಳನ್ನು ಸ್ಥಾಪಿಸುವ ಅಧಿಕಾರ ಯಾರಿಗೆ ಬರುತ್ತೆ ಈ ಒಂದು Article three twenty three A ಪ್ರಕಾರ ಅಂದ್ರೆ ಸಂಸತ್ತಿಗೆ ಬರುತ್ತೆ. ಓಕೆ, ರೈಟ್. ಸೊ ನ್ಯಾಯಾಲಯದ ಕೆಲಸ ಏನಿದೆಯಲ್ಲ, ಸುಪ್ರೀಂ ಕೋರ್ಟ್, ಹೈಕೋರ್ಟ್, ಅದರಲ್ಲಿ ಕೆಳಗಿನ ನ್ಯಾಯಾಲಯಗಳು ಮಾಡ್ತಿದ್ವು. ಬಟ್ ಆದ್ರೆ ಅವುಗಳ ಅವುಗಳ ಹೊರತಾಗಿನೂ ಕೂಡ ಕೆಲವು ವಿಷಯಗಳಲ್ಲಿ ಎಕ್ಸ್ಪರ್ಟ್ಸ್ಗಳು ಬೇಕಾಗ್ತಾರೆ. ಆ ವಿಷಯದಲ್ಲಿ ಪರಿಣತರು ನಿರ್ಣಯ ತೆಗೆದುಕೊಳ್ಳೋದು ಸೂಕ್ತ ಆಗಿರ್ತದೆ ಅಂದಾಗ ಅಂತ ಕೇಸ್ಗಳನ್ನ ನಿರ್ವಹಿಸೋದಕ್ಕೆ, ಓಕೆ, ಸೊ ಈ ಒಂದು ಅರೆ ನ್ಯಾಯಮಂಡಳಿಗಳನ್ನ ಸ್ಥಾಪನೆ ಮಾಡುವಂತ ವ್ಯವಸ್ಥೆ ಇರಬೇಕು ಅಂತ ಹೇಳಿ ಸೊ ಮನಗಂಡು ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಹದಿನಾಲ್ಕು ಎ ಭಾಗದಲ್ಲಿ ಸೊ ಮುನ್ನೂರ ಇಪ್ಪತ್ಮೂರು ಎ ಮತ್ತು ಬಿ ಅಂತ ಎರಡು ಆರ್ಟಿಕಲ್ಗಳನ್ನು ಸೇರಿಸಲಾಯಿತು. ಅದರ ಪ್ರಕಾರ ಈ ಟ್ರೈಬ್ಯುನಲ್ಗಳನ್ನ ಅಗತ್ಯಕ್ಕೆ ತಕ್ಕನ ಹಾಗೆ ಟ್ರೈಬ್ಯುನಲ್ಗಳನ್ನ ಸ್ಥಾಪನೆ ಮಾಡುವ ಅಧಿಕಾರ ಸಂಸತ್ತಿಗಿದೆ. ಓಕೆ, ಸೊ ಅದನ್ನ ನಿರ್ವಹಿಸುವ ಅಧಿಕಾರ, ಅವುಗಳನ್ನ ಟ್ರೈಬ್ಯುನಲ್ಗಳನ್ನ ನಿರ್ವಹಣೆ ಮಾಡೋದಕ್ಕೆ ಸೊ ಟ್ರೈಬ್ಯುನಲ್ ಆಕ್ಟ್ ಅಂತ, Administrative Tribunal Act nineteen eighty five ಅಂತ ಇದೆ. ಓಕೆ, ರೈಟ್. ಸೊ ಅದರ ಪ್ರಕಾರ ಸೆಂಟ್ರಲ್ ಟ್ರಿಬ್ಯುನಲ್ ಆಕ್ಟ್ ಇದು ಕೇಂದ್ರ ಸರ್ಕಾರದ ಅಧಿಕಾರಿಗಳು ಅಂದ್ರೆ I A S, I P S, A grade, B grade ಅಧಿಕಾರಿಗಳು ಏನಿರ್ತಾರೆ ಅವರ ನೇಮಕಾತಿ, ವರ್ಗಾವಣೆ, ಅವರಿಗೆ ಡಿಸ್ಮಿಸಲ್, ಇದಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಸರ್ವಿಸ್ ಕಂಡೀಷನ್ಸ್, ಇದಕ್ಕೆ ಸಂಬಂಧಪಟ್ಟಂತ ವಿವಾದಗಳೇನಾದ್ರೂ ಇದ್ರೆ ಕೇಂದ್ರ ಸರ್ಕಾರ ಮತ್ತು ಅಧಿಕಾರಿ ನಡುವೆ, ಓಕೆ, ಸೊ ಅದನ್ನ ಇಲ್ಲಿ ಇವರು ಬಗೆಹರಿಸ್ತಾರೆ. ರೈಟ್. ಸೊ ಅದೇ ತರ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಗೊತ್ತಿರಲಿ, ಕೆ ಎ ಟಿ ಅದು ಬಗೆಹರಿಸುತ್ತೆ. ಓಕೆ, ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಆಯಾ ರಾಜ್ಯದಲ್ಲಿ ಕೆ ಎ ಟಿ ಇರ್ತದೆ, ಹೈಕೋರ್ಟ್ ಅಡಿನೇ ಬರ್ತದೆ. ಓಕೆ, ಸೊ ಇಲ್ಲಿ ಕೊಟ್ಟಂತ ತೀರ್ಪನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡಬಹುದು, ಕೆ ಎ ಟಿ ಕೊಟ್ಟಂತ ತೀರ್ಪನ್ನ ಹೈಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡಬಹುದು. ಓಕೆ, ರೈಟ್. ಆಮೇಲೆ ನೆನ್ಪಿಟ್ಕೊಡ್ರಿ, ಈ ಟ್ರೈಬ್ಯುನಲ್ಗಳಲ್ಲಿ ಎಲ್ಲರೂ ನ್ಯಾಯಾಧೀಶರೇ ಇರಂಗಿಲ್ಲ. ಓಕೆ, ಎಲ್ಲರೂ ನ್ಯಾಯಾಧೀಶರೇ ಇರಲ್ಲ. ಸೊ ನ್ಯಾಯಾಧೀಶರ ಜೊತೆಗೆ ಅಧಿಕಾರಿಗಳು ಕೂಡ ಇರ್ತಾರೆ, ಸಿಕ್ಸ್ಟಿ ಫಾರ್ಟಿ ತರ. ಓಕೆ, ಸೊ ಸಿಕ್ಸ್ಟಿ ಪರ್ಸೆಂಟು ಅಧಿಕಾರಿಗಳಿರ್ತಾರೆ. ಓಕೆ, ಸಿಕ್ಸ್ಟಿ ಪರ್ಸೆಂಟು ಅಧಿಕಾರಿಗಳಿರ್ತಾರೆ, ನಲ್ವತ್ತು ಪರ್ಸೆಂಟು ನ್ಯಾಯಾಧೀಶರು ಇರ್ತಾರೆ. ಓಕೆ, ರೈಟ್. ಈ ತರ ಅಲ್ಲಿ ಆ ಒಂದು ಟ್ರೈಬ್ಯುನಲ್ಗಳು ಕೆಲಸ ಮಾಡ್ತವೆ. ಓಕೆ, ಯಾಕಂದ್ರೆ ಅಧಿಕಾರಿಗಳು ಅಧಿಕಾರಿಗಳು ರಿಟೈರ್ಡ್ ಆದಂತ ಅಧಿಕಾರಿಗಳು ಅವರನ್ನ ಇಲ್ಲಿ ನ್ಯಾಯಾಧೀಶರ ರೀತಿ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟಿರ್ತಾರೆ, ಅವರಿಗೆ ಅನುಭವ ಇದೆ ಅಂತ. ಓಕೆ, ಅರ್ಥ ಆಯ್ತಾ?
Yes, next ನೋಡ್ರಿ, ಭಾರತ ಸಂವಿಧಾನದ ಈ ಕೆಳಗಿನ ಯಾವ ವಿಧಿಯು ಭಾರತದ ರಾಜ್ಯವನ್ನ ದಾವೆಗೆ ಗುರಿ ಮಾಡುವುದಕ್ಕೆ ಸಂಬಂಧಿಸಿದೆ? It can be sued ಅಂತ. Okay, which of the following articles of Indian Constitution describes the suability of the state in India? ನೋಡ್ರಿ, ನೀವು ಹೆಂಗ್ ಓದಬೇಕು, ಪ್ರತಿಯೊಂದು ಆರ್ಟಿಕಲ್ ಇಂಪಾರ್ಟೆಂಟ್ ಆಗ್ತದೆ ಅನ್ನೋದಕ್ಕೆ ಇದು ತೋರಿಸ್ಕೊಡ್ತಾ ಇದೆ. ಓಕೆ, ರೈಟ್. ಸೊ ಯಾವ ರೀತಿ ಪ್ರಶ್ನೆಗಳು ಬರಬಹುದು ನಿಮಗೆ ಅಂತ. ಭಾರತದ ಸಂವಿಧಾನದ ಈ ಕೆಳಗಿನ ಯಾವ ವಿಧಿ ಭಾರತದ ರಾಜ್ಯವನ್ನ ದಾವೆಗೆ ಗುರಿ ಮಾಡುವುದಕ್ಕೆ ಸಂಬಂಧಿಸಿದೆ? ನೂರನೇ ವಿಧಿ, ಎರಡ್ನೂರನೇ ವಿಧಿ, ಮುನ್ನೂರನೇ ವಿಧಿ, ಮುನ್ನೂರ ಮೂವತ್ತನೇ ವಿಧಿ ಅಂತಿದೆ. Okay, article three hundred article three hundred talks about the right. So answer is three. Okay, answer is three. Hmm yes, so article hundred of the Indian Constitution establish the rules for voting, quorum and the power of the house to act in parliament. ಅಂದ್ರೆ ನೂರನೇ ಆರ್ಟಿಕಲ್ ಕೊಟ್ಟಿದ್ದ ನಾವು, ಅದು ಸಂಸತ್ನಲ್ಲಿ ಹೇಗೆ ಮತದಾನ ಮಾಡಬೇಕು, ಕೋರಂ ಎಷ್ಟಿರಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ರೆ, ಹ್ಮ್ ಇಲ್ಲಿ ಆ ಎರಡ್ನೂರನೇ ಆರ್ಟಿಕಲ್ ಏನ್ ಹೇಳುತ್ತೆ? Right, so governor, okay, so outlines the power of governor regarding bill pass by state. ಅಂದ್ರೆ ಸೊ ವಿಧಾನಸಭೆ ಅನುಮೋದಿಸಿರ್ತಕ್ಕಂಥ ಮಸೂದೆಗಳಿಗೆ ಅಂಕಿತ ಹಾಕೋದ್ರ ಕುರಿತು ಎರಡ್ನೂರನೇ ಆರ್ಟಿಕಲ್ ಹೇಳುತ್ತೆ. ಓಕೆ, ಸೊ ಅಂಕಿತ ಹಾಕ್ಬೋದು, ತಿರಸ್ಕರಿಸಬಹುದು, ಹಿಂಗೆಲ್ಲ. Okay, right. So next two nought one, right, ಅದಕ್ಕೆ ಸಂಬಂಧಪಟ್ಟದ್ದು ಇದೆ. Okay, right. Next three hundred ರಾಜ್ಯ ಸರ್ಕಾರವನ್ನ, ಓಕೆ, ಸೊ ಯಾರಾದ್ರೂ ಅಂದ್ರೆ ಅದರ ಅದರ ವಿರುದ್ಧ ದಾವೆ ಹೂಡ್ಬೋದು ಅಂತ ಆರ್ಟಿಕಲ್ ತ್ರೀ ಹಂಡ್ರೆಡ್ ಹೇಳುತ್ತೆ. Okay, it can be sued, right. ಅದು ಕೂಡ ಯಾರಾದ್ರೂ ವಿರುದ್ಧ ಕೇಸ್ ಹಾಕ್ಬೋದು, ಇಂಡಿವಿಜುವಲ್ ವ್ಯಕ್ತಿ ಅಥವಾ ಸಂಸ್ಥೆ ವಿರುದ್ಧ, ಅಥವಾ ಸಂಸ್ಥೆ ಅದರ ವಿರುದ್ಧ ಕೇಸನ್ನು ಹಾಕ್ಬೋದು. ಯಾಕಂದ್ರೆ ಸರ್ಕಾರ ಅನ್ನೋದು ಒಂದು ಸಂಸ್ಥೆ. ಓಕೆ, ರೈಟ್. ಮತ್ತೆ ತ್ರೀ ತರ್ಟಿ ಏನಿದೆ ಅಲ್ಲ, ಎಸ್ ಸಿ ಎಸ್ ಟಿ ಅವರಿಗೆ ಮೀಸಲಾತಿ. ಈಗ ಹಿಂದೆ ಈ ಯಾರಿಗೆ ಆಂಗ್ಲೋ ಇಂಡಿಯನ್ ಕೂಡ ಮೀಸಲಾತಿ ಇತ್ತು, ಅದನ್ನ ತೆಗೆದು ಹಾಕಲಾಗಿದೆ. ಕೇವಲ ಈಗ ಎಸ್ ಸಿ ಎಸ್ ಟಿ ಅವರಿಗೆ ಮಾತ್ರ ಸ್ಥಾನಗಳಲ್ಲಿ ಲೋಕಸಭೆ ಮತ್ತು ವಿಧಾನಸಭೆಗಳಲ್ಲಿ ಮೀಸಲಾತಿ ಇದೆ, ತ್ರೀ ತರ್ಟಿ. ಸೊ ಲೋಕಸಭೆಯಲ್ಲಿ ಎಸ್ ಸಿ ಎಸ್ ಟಿ ಸದಸ್ಯರಿಗೆ ಮೀಸಲಾತಿ ಬಗ್ಗೆ ಹೇಳುತ್ತೆ. ಓಕೆ, ಎಸ್, ನೆಕ್ಸ್ಟ್ ನೋಡ್ರಿ, Santhanam committee. Santhanam committee pertain to. Santhanam committee ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಭ್ರಷ್ಟಾಚಾರ ನಿಯಂತ್ರಣ, ಚುನಾವಣಾ ಸುಧಾರಣೆ, ಕೇಂದ್ರ ಮತ್ತು ರಾಜ್ಯ ಸಂಬಂಧಗಳು, ನದಿ ನೀರಿನ ಹಂಚಿಕೆ ಅಂತಿದೆ. ಓಕೆ, ಸೊ ಸಂತಾನಂ ಕಮಿಟಿ ನೋಡ್ರಿ, ಕಮಿಟಿಗಳ ಬಗ್ಗೆ ಕೇಳ್ತಾನೆ, ಕಮಿಟಿಗಳ ಬಗ್ಗೆ ಎಲ್ಲ ಎಕ್ಸಾಮ್ಸ್ ಅಲ್ಲೂ ಒಂದು ಕ್ವಶನ್ ಇದ್ದೇ ಇರ್ತದೆ. ಇದು ಭ್ರಷ್ಟಾಚಾರ ನಿಯಂತ್ರಣ. ಓಕೆ, ಸೊ ಭ್ರಷ್ಟಾಚಾರ ನಿಯಂತ್ರಣದ ಬಗ್ಗೆ ಇತ್ತು, ಹೌದಾ? ಸೊ ಹದ್ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಇದನ್ನ ಸ್ಥಾಪನೆ ಮಾಡಲಾಗಿತ್ತು. ಇದು ವರದಿ ಕೊಡ್ತು. ಇದ್ರ ವರದಿ ಪ್ರಕಾರ C V C, Central Vigilance Commission ಅನ್ನ ಸ್ಥಾಪನೆ ಮಾಡಿರುವಂತದ್ದು. Okay, right. So committee on prevention of corruption. Okay.
Committee on Prevention of Corruption, right? ಭ್ರಷ್ಟಾಚಾರ ನಿಯಂತ್ರಣ ಅಥವಾ ತಡೆಗಟ್ಟುವಿಕೆ ಕುರಿತು ಕುರಿತಾದಂತ ಒಂದು ಸಮಿತಿ ಅದು, ಸಲಹಾ ಸಮಿತಿ. ಸೊ ಅದರಲ್ಲಿ ಕೆ ಸಂತಾನಂ ಒಬ್ಬ ಎಂ ಪಿ ಆಗಿದ್ರು, ಅವ್ರ ಜೊತೆಗೆ ಇಬ್ರು ಸೀನಿಯರ್ ಆಫೀಸರ್ಸ್ ಇದ್ರು. ಓಕೆ, ರೈಟ್. ಅವ್ರಿಗೆ ಏನ್ ಹೇಳಿದ್ರು ಅಂದ್ರೆ, so examine the various aspects of corruption in government departments and recommend the measures to check it. ಅಂದ್ರೆ ಯಾವ್ಯಾವ ವಿಧದ ಭ್ರಷ್ಟಾಚಾರಗಳು ಸರ್ಕಾರದ ಇಲಾಖೆಗಳಲ್ಲಿ ನಡೀತವೆ, ಓಕೆ, ಯಾವ ವಿಧದ ಭ್ರಷ್ಟಾಚಾರಗಳು ಸರ್ಕಾರದ ಇಲಾಖೆಗಳಲ್ಲಿ ನಡೀತವೆ, ಅದನ್ನ ಹೆಂಗೆ ತಡೆಗಟ್ಟಬೇಕು, ಕ್ರಮ ಕೈಗೊಳ್ಳೋದು, ಏನ್ ಕ್ರಮ ಕೈಗೊಳ್ಳಬೇಕು ಅಂತ ಸಲಹೆ ಕೊಡ್ರಿ ಅಂತ ಇವ್ರು ಕೇಳಿದ್ರು. ಓಕೆ, ರೈಟ್. ಸೊ ಅದ್ರ ಪ್ರಕಾರ ಇದು ಕಾರ್ಯನಿರ್ವಹಿಸಿ ಸಲಹೆಯನ್ನ ಕೊಡ್ತು. ಅದರ ಪ್ರಕಾರ ಸಿ ವಿ ಸಿ ಅನ್ನ, ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಸ್ಥಾಪನೆ ಮಾಡಿದ್ದು. ಕೆಳಗಿನವುಗಳಲ್ಲಿ ಯಾವುದು ಭಾರತದ ಪ್ರಧಾನ ಸಲಹಾ ವರ್ಗ? ನೋಡಿ, which is the chief staff agency ಅಥವಾ ಅಡ್ವೈಸರಿ ಬಾಡಿ ಅಂತ. ರೈಲ್ವೆ ಮಂಡಳಿ, ಕೇಂದ್ರ ಮಾಲಿನ್ಯ ನಿಯಂತ್ರಣ, ನೀತಿ ಆಯೋಗ, ನೇರ ತೆರಿಗೆಗಳ ಕೇಂದ್ರ ಮಂಡಳಿ ಅಂತಿದೆ. ಓಕೆ, ರೈಟ್. ಸೊ ನೀತಿ ಆಯೋಗ, right, staff agency and line agency ಅಂತ ಬರ್ತವೆ ಆಡಳಿತದಲ್ಲಿ. ಸೊ ಸಲಹೆಗಳನ್ನು ಕೊಡುವಂತವು ಅಂದ್ರೆ ಓಕೆ ಏನಂತ ನಾವು ಸ್ಟಾಫ್ ಏಜೆನ್ಸಿ ಅಂತ ಕರಿತೀವಿ, ಹೌದಾ? ಸಲಹೆಗಳನ್ನು ಕೊಡುವಂತವಕ್ಕೆ. ಹ್ಮ್ ಸೊ ಲೈನ್ ಏಜೆನ್ಸಿ ಅಂತಂದ್ರೆ ಹ್ಮ್ ಕಾರ್ಯನಿರ್ವಹಿಸುವಂತವು ಇಲಾಖೆಗಳೇನಿದಾವೆ ಅವೆಲ್ಲ ಲೈನ್ ಏಜೆನ್ಸಿ. ಸಲಹೆಗಳನ್ನು ಕೊಡ್ತಕ್ಕಂಥವು ಮತ್ತೆ ಪ್ಲಾನ್ ಮಾಡಿಕೊಡುವಂಥವು ಈಗ ನೀತಿ ಆಯೋಗ ಇರ್ಬೋದು. ಓಕೆ, ರೈಟ್. ಅದೇ ತರ ಹ್ಮ್ ಇನ್ನೊಂದಿಷ್ಟು ಸಂಸ್ಥೆಗಳು ಬರ್ತವೆ. ಓಕೆ, ಬರೀ ಸಲಹೆಗಳನ್ನು ಕೊಡುವಂಥವು. So they are not executive agencies. Okay, ಅರ್ಥ ಆಯ್ತಾ? ಸೊ ಆಮೇಲೆ ಈಗ ಸೈಂಟಿಫಿಕ್ ರಿಸರ್ಚ್ ಸೆಂಟರ್ಸು ಇವೆಲ್ಲ ಸ್ಟಾಫ್ ಏಜೆನ್ಸೀಸ್ ಅಲ್ಲಿ ಬರ್ತವೆ. ಸೊ ನೀತಿ ಆಯೋಗ. ಸೊ ಇಪ್ಪತ್ತೊಂದನೇ ತಿದ್ದುಪಡಿ ಅನ್ವಯ ನಮ್ಮ ಪ್ರಾದೇಶಿಕ ಭಾಷೆಗಳ ಪಟ್ಟಿಗೆ ಸೇರಿಸಲ್ಪಟ್ಟ ಭಾಷೆ ಯಾವುದು ಅಂತಿದೆ. ಓಕೆ, ಸೊ ನೀತಿ ಆಯೋಗದ ಬಗ್ಗೆ ಗೊತ್ತು ನಿಮ್ಗೆ, ನೀತಿ ಆಯೋಗದ ನೆನ್ಪು ಮಾಡ್ಕೋಬೇಕು ನೀವು. ಓಕೆ, ರೈಟ್. ನೀತಿ ಆಯೋಗ ಯಾವಾಗ ಬಂತಿದ್ದು ಅಂದ್ರೆ ಜನವರಿ ಒಂದು ಎರಡ್ ಸಾವಿರದ ಹದಿನೈದರಲ್ಲಿ ಬಂತು. ಇದೊಂದು National Institution for Transforming India ಅಂತ. ಓಕೆ, ಭಾರತದ ಪರಿವರ್ತನೆಗಾಗಿ ಒಂದು ರಾಷ್ಟ್ರೀಯ ಸಂಸ್ಥೆ ಅಂತ, ಹೌದಾ? National Institution for Transforming India ಅಂತ ಒಂದು ಸಂಸ್ಥೆ. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಸಲಹೆಗಳನ್ನು ಕೊಡ್ತಾರೆ. ಹಿಂದಿನ ಪ್ಲಾನಿಂಗ್ ಕಮಿಷನ್ ಪ್ರಕಾರ ಯೋಜನಾ ಆಯೋಗದ ತರ ಯೋಜನೆಗಳನ್ನ ಸಿದ್ಧಪಡಿಸಿ ಕೊಡಂಗಿಲ್ಲ. ಓಕೆ, ಸೊ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಹೇಗೆ ಅಭಿವೃದ್ಧಿನ ಸಾಧಿಸಬೇಕು, ಯಾವ ವಿಷಯದಲ್ಲಿ ಅವರೇ ಒಂದು ಗುರಿಯನ್ನು ಹಾಕೊಳ್ಬೇಕು, ಅದನ್ನ ಸಾಧಿಸೋದಕ್ಕೆ ಒಂದು ಯೋಜನೆಯನ್ನ ಸಿದ್ಧಪಡಿಸ್ಕೋಬೇಕು, ಅದಕ್ಕೆ ಇವರು ಸಲಹೆಗಳನ್ನು ಕೊಡ್ತಾರೆ. ರೈಟ್. ಮತ್ತೆ ಅದನ್ನ ಅಸೆಸ್ ಮಾಡಿ ಏನೇನು ಲೋಪದೋಷಗಳಿದ್ವು, ಹೆಂಗ ಅದನ್ನ ಸರಿಪಡಿಸೋದು ಅನ್ನೋದು ಕೂಡ ಸಲಹೆಯನ್ನು ಕೊಡ್ತಾರೆ. ರೈಟ್. ಸೊ ನೀತಿ ಆಯೋಗ ಹಿಂದಿನ ತರ ಯೋಜನೆಗಳನ್ನ ಸಿದ್ಧಪಡಿಸಿ ಕೊಡೋದಿಲ್ಲ. ಯಾಕಂದ್ರೆ ಅದಕ್ಕೆ ಅಧ್ಯಕ್ಷರು ಯಾರಾಗಿರ್ತಾರೆ ಅಂದ್ರೆ ಪ್ರೈಮ್ ಮಿನಿಸ್ಟರ್. ರೈಟ್. ಒಬ್ಬ ಸಿಇಒ ಕೂಡ ಇರ್ತಾರೆ, ಸುಬ್ರಹ್ಮಣ್ಯನ್. ಅವರೀಗ ಸಿಇಒ ಇದ್ದಾರೆ, ಸುಬ್ರಹ್ಮಣ್ಯನ್, ರೈಟ್, ಸಿಇಒ ಇದ್ದಾರೆ. ಮತ್ತೆ ಹ್ಮ್ ಎಸ್, ಗವರ್ನಿಂಗ್ ಬಾಡಿ ಅಂತ ಇರ್ತದೆ. ಓಕೆ, ಗವರ್ನಿಂಗ್ ಬಾಡಿ ಅಂತ ಅದರಲ್ಲಿ ಮುಖ್ಯಮಂತ್ರಿ, ಪ್ರೈಮ್ ಮಿನಿಸ್ಟ್ರು, ಮುಖ್ಯಮಂತ್ರಿಗಳು, ಕ್ಯಾಬಿನೆಟ್ ಮಿನಿಸ್ಟರ್ಸು, ರೈಟ್? ಸೊ ಇವರೆಲ್ಲ ಇರ್ತಾರೆ, ಹೌದಾ? ಮತ್ತೆ ಇದ್ರಾಗ ಇಬ್ರು ಫುಲ್ ಟೈಮ್ ಮೆಂಬರ್ಸು, ಇಬ್ರು ಪಾರ್ಟ್ ಟೈಮ್ ಮೆಂಬರ್ಸು ಇರ್ತಾರೆ. ಅವರು ಮಿನಿಸ್ಟರ್ ಆಗಿರ್ತಾರೆ. ಓಕೆ, ಇಬ್ರು ಎಕ್ಸ್ಪರ್ಟ್ಗಳು ಇರ್ತಾರೆ, ರೈಟ್? ಸೊ ಇಬ್ರು ಎಕ್ಸ್ಪರ್ಟ್ಗಳೆಲ್ಲ ಇರ್ತಾರೆ. ಸೊ ಇದು ನೀತಿ ಆಯೋಗ. ನೀತಿ ಆಯೋಗ ಅಂತ ಬಂದಾಗ ಕಂಪ್ಲೀಟ್ ಮಾಹಿತಿ ತಿಳ್ಕೊಬೇಕು ನೀವು. ಓಕೆ, ರೈಟ್. ಇಪ್ಪತ್ತೊಂದನೇ ತಿದ್ದುಪಡಿ ಅನ್ವಯ ನಮ್ಮ ಪ್ರಾದೇಶಿಕ ಭಾಷೆಗಳ ಪಟ್ಟಿಗೆ ಸೇರಿಸಲ್ಪಟ್ಟ ಭಾಷೆ ಯಾವುದು ಅಂತಿದೆ. Okay, twenty first amendment Oriya, Kashmiri, Sindhi, Assamese ಅಂತಿದೆ. ಹ್ಮ್ ಎಸ್ ನೋಡಿ, Sindhi Sindhi okay, Sindhi language was added by twenty first Constitution Amendment Act nineteen sixty seven. ಹೌದಾ? ಏಟ್ ಶೆಡ್ಯೂಲ್ ಅಲ್ಲಿ ನಿಮಗೆಲ್ಲ ಗೊತ್ತು ಇಪ್ಪತ್ತೆರಡು ಭಾಷೆಗಳಿದಾವೆ. ಅವು ಅಧಿಕೃತ ಆಡಳಿತದ ಭಾಷೆಗಳು. ಓಕೆ, ಅಧಿಕೃತ ಆಡಳಿತದ ಭಾಷೆಗಳವು. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಆಗಿರುವಂತದ್ದು. Which of the following statement does not have a high courts of its own? Which of the following states does not have the high court of its own? ಕೆಳಗಿನ ಯಾವುದು ರಾಜ್ಯ ತನ್ನದೇ ಆದ ಹೈಕೋರ್ಟ್ ಅನ್ನು ಹೊಂದಿಲ್ಲ, ಹೊಂದಿರುವ ರಾಜ್ಯ, ಸಾರಿ, ತನ್ನದೇ ಆದ ಹೈಕೋರ್ಟ್ ಅನ್ನು ಹೊಂದಿರುವ ರಾಜ್ಯವಾಗಿದೆ ಅಂತಿದೆ. ನೋಡಿ, it is having the high court. ಕೆಳಗಿನವುಗಳಲ್ಲಿ ತನ್ನದೇ ಆದ ಹೈಕೋರ್ಟ್ ಅನ್ನು ಹೊಂದಿರುವ ರಾಜ್ಯ ಹೌದ್ರಿ? ಸಿಕ್ಕಿಂ, ಬಿಹಾರ್, ಹಿಮಾಚಲ್ ಪ್ರದೇಶ್, ಮಣಿಪುರ್. ಹ್ಮ್ ಹಾ ಅದೇ ನೋಡ್ರಿ, ಅದಕ್ಕೆ ಕೇಳಿದ್ವಿ. Which of the following states does not have the high courts high court of its own ಅಂತ, ತನ್ನದೇ ಆದ ಹೈಕೋರ್ಟ್ ಅನ್ನು ಹೊಂದಿಲ್ಲದೆ ಇರೋದು ಅಂತ ಇಂಗ್ಲಿಷ್ ಅಲ್ಲಿ ಕೇಳಿದಾನೆ. ಇಲ್ಲಿ ಹೊಂದಿರುವ ಅಂತ ಕೊಟ್ಟೆನ. ಓಕೆ, ಹೊಂದದಿರುವ ಆಗ್ಬೇಕಿತ್ತದು. ನಾವು ಇಂಗ್ಲಿಷ್ನೇ ಕರೆಕ್ಟ್ ಆಗಿ ತಗೋಬೇಕು ಈಗ ನಾವು. Okay, right. Yes, so Sikkim, Manipur ಇದಾವ. ಹ್ಮ್ ಗುವಾಹತಿ ಹೈಕೋರ್ಟ್ ಐತೆ, ಅದು ಈ ಒಂದು ಈಶಾನ್ಯ ರಾಜ್ಯಗಳಿಗೆ ಅನ್ವಯವಾಗ್ತದೆ. ಬಿಹಾರಕ್ಕೆ ಐತೆ, ಹಿಮಾಚಲ್ ಪ್ರದೇಶಕ್ಕೆ ಐತೆ. Okay, right. So yes, Manipur. Okay, states without individual high courts in India include north eastern states, that is Assam, Nagaland, Manipur, Meghalaya, Arunachal Pradesh and Mizoram. Okay, ಇವೆಲ್ಲವೂ ಕೂಡ ಗೌಹಾತಿ ಹೈಕೋರ್ಟ್, ಗೌಹಾತಿ ಹೈಕೋರ್ಟೇ main, right? And the states of Punjab and Haryana, so which share the Punjab and Haryana High Court. Okay, Punjab and Haryana High Court ಅನ್ನ ಅಂದ್ರೆ ಇದು ಏನು ಪಂಜಾಬ್ ಮತ್ತು ಹೈಕೋರ್ಟ್ ಹರಿಯಾಣಕ್ಕೆ ಸೇರಿ ಒಂದೇ ಹೈಕೋರ್ಟ್. ಮಣಿಪುರಕ್ಕಿಲ್ಲ, ಬಿಹಾರಕ್ಕಿದೆ, ಸಿಕ್ಕಿಂಗೂ ಇದೆ. ಓಕೆ, ಹ್ಮ್ ಗುವಾಹತಿ ಹೈಕೋರ್ಟ್ ವ್ಯಾಪ್ತಿಗೆ ಬರ್ತವೆ. ಹೌದಾ? ರೈಟ್. ನೆಕ್ಸ್ಟ್ ನೋಡ್ರಿ, ಇಲ್ಲ ಐತಲ್ಲ ಇದೆ ಮಣಿಪುರ್ ಮಣಿಪುರ್ ಮಣಿಪುರ್. ಸೊ ಲಿಸ್ಟ್ ನೋಡ್ಕೋಬೇಕು ನೀವು. ಓಕೆ, ಹೈಕೋರ್ಟು ಯಾವ್ಯಾವ ರಾಜ್ಯದಲ್ಲಿದ್ದಾವೆ, ಯಾವ್ಯಾವ ರಾಜ್ಯದ ವ್ಯಾಪ್ತಿಗೆ ಯಾವ್ಯಾವ ಬರ್ತವೆ ಅಂತ. ರೈಟ್. ಸೊ ಕೇಂದ್ರಾಡಳಿತ ಪ್ರದೇಶಗಳಾದ್ರೆ ದೆಲ್ಲಿಗೈತೆ, ಹೌದಾ? ಉಳಿದಂತ ಓಕೆ ಜಮ್ಮು ಕಾಶ್ಮೀರಕ್ಕೈತೆ, ದೆಲ್ಲಿಗೈತೆ, ಹೌದಾ? ಸೊ ಚಂಡೀಗಢಗಂಕರು ಕಾಮನ್ ಐತೆ, ಚಂಡೀಗಢ ಮತ್ತು ಪಂಜಾಬ್ದು. ಇನ್ನು ನೆಕ್ಸ್ಟ್ ಬಿಟ್ರೆ ಎಸ್ ಲಕ್ಷದ್ವೀಪ್, ದಿಯು ಸಾರಿ ಅಂಡಮಾನ್ ನಿಕೋಬಾರ್, ರೈಟ್. ಸೊ ದಿಯು ದಮನ್ ದಾದರ್ ನಗರ್ ಹವೇಲಿ, ಹೌದಾ? ಇವುಗಳಿಗೆ ಮತ್ತಿನ್ನೊಂದು ಪುದುಚೇರಿ. ಪುದುಚೇರಿದು ಎಸ್ ಕೇರಳಕ್ಕೆ ಬರುತ್ತಾ ತಮಿಳ್ನಾಡಿಗೆ ಬರುತ್ತಾ ಹೇಳ್ಬೋತಾನೆ? ಹ್ಮ್ ಲಕ್ಷದ್ವೀಪ ಕೋಲ್ಕತ್ತಾ ಹೈಕೋರ್ಟಿಗೆ ಸೇರ್ತದೆ ಲಕ್ಷದ್ವೀಪ, ಹೌದಾ? ಸಾರಿ ಅಂಡಮಾನ್ ನಿಕೋಬಾರ್, ಅಂಡಮಾನ್ ನಿಕೋಬಾರು ಕೋಲ್ಕತ್ತಾ ಹೈಕೋರ್ಟಿಗೆ, ಲಕ್ಷದ್ವೀಪ ಕೇರಳ ಹೈಕೋರ್ಟಿಗೆ ಸೇರುತ್ತೆ, ಕೇರಳ ಹೈಕೋರ್ಟ್ನ ವ್ಯಾಪ್ತಿಗೆ ಬರುತ್ತೆ, ರೈಟ್. ಸೊ ಮತ್ತೆ ಮಣಿಪುರ ಸಾರಿ ಯಾವುದು ಪುದುಚೇರಿ ಕೇರಳ ಸಾರಿ ತಮಿಳುನಾಡು ಹೈಕೋರ್ಟಿಗೆ ಬರುತ್ತೆ, ಪುದುಚೇರಿ ತಮಿಳುನಾಡು ಹೈಕೋರ್ಟಿಗೆ ಬರುತ್ತೆ. ಓಕೆ, ನೋಡ್ಕೊಡಿ ಇದನ್ನ. ಹ್ಮ್ ಇಲ್ಲಿ ದೆಹಲಿ ಮತ್ತು ಜಮ್ಮು ಅಂಡ್ ಕಾಶ್ಮೀರ್ ಇವೆರಡಕ್ಕೂ ಐತೆ. ಉಳಿದಂತೆ ಆ ಚಂಡೀಗಢ ಇದು ಪಂಜಾಬ್, ಪಂಜಾಬ್ ಮತ್ತೆ ಆ ಪುದುಚೇರಿ, ಪುದುಚೇರಿ ತಮಿಳುನಾಡು. ಓಕೆ, ಹ್ಮ್ ಇದು ಲಕ್ಷದ್ವೀಪ್, ಇದು ಲಕ್ಷದ್ವೀಪ್ ಯಾವುದಪ್ಪ ಇದು? ಎಸ್ ಕೇರಳ. ಹ್ಮ್ ಮತ್ತೆ ಯಾವ್ದ್ರಿ? ಅಂಡಮಾನ್ ನಿಕೋಬಾರ್, ಅಂಡಮಾನ್ ನಿಕೋಬಾರ್ ಇದು ಎಸ್ ಕೋಲ್ಕತ್ತಾ. ಓಕೆ, ಅದಲ್ಲ ಕೋಲ್ಕತ್ತಾ. ಮತ್ತೆ ಯಾವ್ದಾದ್ರು ಬಿಟ್ವಾ? ಇನ್ನೊಂದು ಯಾವುದು?
Diu Daman Dadar and Nagar Haveli ಇದು ಯಾವ್ದಕ್ಕೆ ಬರುತ್ತೆ ರೀ? ದಿಯು ದಮನ್ ದಾದರ್ ನಗರ್ ಹವೇಲಿ ಗುಜರಾತ, ಗುಜರಾತ್ ಹೈಕೋರ್ಟ್ಗೆ. ಓಕೆ, ಎಸ್. ಸೊ ಕೇಳ್ತಾನೆ ಇವನ್ನ, ಕೇಳ್ತಾನ, ನೋಡ್ಕೋಬೇಕು ನೋಡ್ಕೋಬೇಕು. ಒಂದು ಪಕ್ಕಾ ಕ್ವಶನ್ ಇರ್ತದ, ಇದ್ರ ಮ್ಯಾಗ ಒಂದು ಕ್ವಶನ್ ಪಕ್ಕಾ ಇರ್ತದ. ಫ್ಯಾಕ್ಚುಯಲ್ ಕ್ವಶನ್ ಏನಿದೆ ಇಲ್ಲ ಇದ್ರಾಗ, ಏನು ಅನಾಲಿಟಿಕಲ್ ಏನಿಲ್ಲ, ಫ್ಯಾಕ್ಟ್ಸ್ ಫ್ಯಾಕ್ಟ್ಸ್ ಅದಷ್ಟೇ. ಪಿ ಡಿ ಒ ಮತ್ತು ವಿಲೇಜ್ ಅಕೌಂಟೆಂಟ್ ಆಗತ್ತೆ ಆಗತ್ತೆ. ವಿಲೇಜ್ ಅಕೌಂಟೆಂಟ್ಗೆ ಐದ್ನೂರು ಪೋಸ್ಟ್ಗೆ ಇದು ಸಿಕ್ಕಿದೆ. ಓಕೆ, ಮತ್ತೆ ಎಫ್ ಡಿ ಎಸ್ ಡಿ ಆಗ್ತವ, ಎಫ್ ಡಿ ಎಸ್ ಡಿ ಆಗ್ತವ, ವಿಲೇಜ್ ಅಕೌಂಟೆಂಟ್ ಆಗ್ತದ, ಪೊಲೀಸ್ ಆಗ್ತದ. Yes, Constituent Assembly was set up according to the proposals of Cripps Mission, Cabinet Mission, Mountbatten Plan, Rajagopalachari Plan ಅಂತಿದೆ. ಓಕೆ, ಸಂವಿಧಾನ ರಚನಾ ಸಭೆಯನ್ನ ಯಾವ ಪ್ರಸ್ತಾವನೆ ಆಧಾರದ ಮೇಲೆ ಅನುಗುಣವಾಗಿ ರಚಿಸಲಾಯಿತು ಅಂದ್ರೆ ಕ್ಯಾಬಿನೆಟ್ ನಿಯೋಗದ. ಓಕೆ, ಟೀಚರ್ಸ್ದು ಹೇಳಿದಾರಲ್ರಿ, ಸೊ ನಮ್ಮ ಮಂತ್ರಿಗಳು ಹೇಳಿದಾರಲ್ಲ, ಶಿಕ್ಷಣದ ದೊಡ್ಡ ಕಂತ್ರಿ ಮಂತ್ರಿ, ಹ್ಮ್ ಸುಳ್ಳು ಮಂತ್ರಿ ಹೇಳಿದ್ದಾರೆ ಹೇಳಿದ್ದಾರೆ. ಸೊ ಬರುತ್ತೆ, ಒಂದು ಹತ್ತು ಸಾವಿರ ಪೋಸ್ಟ್ಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳಿದ್ದಾರೆ. Okay, so let us wait for the ಏನು ಡಿಸಿಷನ್ ಏನ್ ಮಾಡುತ್ತೆ ನೋಡ್ಬೇಕು. ಬರುತ್ತೆ ಅಂತ ಹೇಳಿದ್ದಾರೆ, ಬರುತ್ತೆ. ಓಕೆ, ಮಾಡಬೇಕು. ಆದ್ರೆ ನಿರೀಕ್ಷೆ ಇಟ್ಕೊಂಡು ಎಪ್ಪತ್ ಸಾವಿರ ಎಂಬತ್ ಸಾವಿರ ಪೋಸ್ಟ್ ಖಾಲಿ ಇದೆ, ಬಟ್ ಆದ್ರೆ ಕರೆಯೋದು ಮಾತ್ರ ಒಂದು ಹತ್ತು ಸಾವಿರದಷ್ಟು ಕರೀತಾನೆ ಅಂತ ಗೊತ್ತಾಗಿದೆ. ಓಕೆ, ರೈಟ್. ಎಸ್, ಹತ್ತೊಂಬತ್ತು ನೂರ ನಲವತ್ತಾರರ ಈ ಒಂದು ಕ್ಯಾಬಿನೆಟ್ ಮಿಷನ್ ಸಲಹೆ ಮೇರೆಗೆ ಸಂವಿಧಾನ ರಚನಾ ಸಭೆ ರಚನೆಯಾಯಿತು. ಓಕೆ, ರೈಟ್. ಎಸ್, ಇವಾಗಿದ್ದು ನಿಮ್ಮ ಇವತ್ತಿನ ಪ್ರಶ್ನೆಗಳು. ಓಕೆ, ಸೊ ನೋಡಿದ್ರಲ್ಲ ವಿದ್ಯಾರ್ಥಿಗಳೇ, ಇವೆಲ್ಲ ಒಂದಿಷ್ಟು. ಮತ್ತೆ ಇನ್ನೊಂದು ಕ್ಲಾಸಲ್ಲಿ ಇನ್ನೊಂದಿಷ್ಟು ಈವ್ನಿಂಗು ಸಾಧ್ಯ ಆದ್ರೆ ಇವತ್ತು ಟ್ರೆಂಡ್ ಅನ್ನ, okay, so K A conduct ಮಾಡಿದ ವಿವಿಧ ಪರೀಕ್ಷೆಗಳಲ್ಲಿ ಹೇಗೆ ಟ್ರೆಂಡ್ ಬಂದಿದೆ, ಕಳೆದ ಈ ಮೂರು ಪರೀಕ್ಷೆಗಳನ್ನ ಏನ್ ಮಾಡಿದ್ರಲ್ಲ, ರೈಟ್. ಸೊ ಏಳ್ನೂರ ಎಂಟು ಎಫ್ ಡಿ ಎಸ್ ಡಿ ಹುದ್ದೆಗಳಿಗೆ ಎಕ್ಸಾಮ್ ಅನ್ನು ಕಂಡಕ್ಟ್ ಮಾಡಿದ್ರು, H K non H K ಪಾರ್ಟ್ಗೆ. So ಅದರಲ್ಲಿ ಏನೆಲ್ಲ ಕ್ವಶನ್ಸ್ ಗಳಿದ್ವು, ರೈಟ್. ಸೊ ಯಾವ್ಯಾವ ಭಾಗದಿಂದ ಎಷ್ಟು ಕ್ವಶನ್ಸ್ ಬಂದು ಅನ್ನೋದನ್ನ ನೋಡ್ತಾ ಬರೋಣ. ಓಕೆ, ಹಿಸ್ಟ್ರಿ ಎಷ್ಟು, ಎಕನಾಮಿಕ್ಸ್ ಎಷ್ಟು, ಆಮೇಲೆ ಯಾವ್ಯಾವ ಟಾಪಿಕ್ ಮೇಲೆ ಕೇಳೋಣ, ಅದು ಕೂಡ ಇಂಪಾರ್ಟೆಂಟ್. ಸೊ ಅನಾಲಿಸಿಸ್ ಸಿಕ್ತು ಅಂದ್ರೆ ನಿಮ್ಗೆ, ಸೊ ನಿಮಗೆ ಪ್ರಿಪರೇಷನ್ ಹೆಲ್ಪ್ ಆಗುತ್ತೆ. ಓಕೆ, ಸೊ ಇದನ್ನೇನು ಪ್ರಿಡಿಕ್ಟ್ ಮಾಡಕ್ ಆಗಲ್ಲ ಈಗ, ಹೌದಾ? ನಮ್ಮ ಯು ಪಿ ಎಸ್ ಸಿ ತರ ಇದು ಕೂಡ ಕೆ ಪಿ ಎಸ್ ಸಿನೂ ಅನ್ಪ್ರಿಡಿಕ್ಟಬಲ್ ಆಗ್ತಾ ಇದೆ, K A K P S C. So ಹೆಂಗ್ ಬೇಕಾದ್ರೂ ಕೇಳ್ಬೋದು, ಯಾವ ತರ ಬೇಕಾದ್ರೂ ಕೇಳ್ಬೋದು, ಒಂದು ಐಡಿಯಾ ಬರುತ್ತೆ ಅಷ್ಟೇ. ಓಕೆ, ಸೊ ಟ್ರೆಂಡ್ ಅನ್ನು ನೋಡೋದ್ರಿಂದ ಒಂದು ಐಡಿಯಾ ಬರುತ್ತೆ. ಬಟ್ ಆದ್ರೆ ಕ್ವಾಲಿಟಿ ಕ್ವಶನ್ಸ್ ಅಂಕರು ಬರ್ತದೆ.
Okay, he is definitely asking the quality questions, not just factual questions. So ನಿಮ್ ತಲೆಯಾಗ ಹುಳ ಬಿಟ್ಟ ಚೆಕ್ ಮಾಡಾಗತ್ತ, ಹೌದಾ? ಸೊ ನೀವೆಷ್ಟು ಸ್ಟ್ರಾಂಗ್ ಅದಿರಿ, ಕಾನ್ಸೆಪ್ಚುಯಲ್ ಕ್ಲಾರಿಟಿ ನಿಮ್ಗೆ ಎಷ್ಟು ಐತಿ ಅನ್ನೋದನ್ನ ಚೆಕ್ ಮಾಡೋ ತರನ ಕ್ವಶನ್ ಕೇಳಾಗತ್ತಾನೆ. ಸುಮ್ಮನೆ ಮೇಲ್ಮೇಲಿಂದ ತೇಲಿಸ್ಕೊಂಡು ಓದ್ಕೊಂತ ಹೋದ್ರೆ ಆಗೋದಿಲ್ಲ. ಓಕೆ, ಸೊ ನೀವು ಎಕ್ಸಾಮ್ ಕ್ರಾಕ್ ಮಾಡಬೇಕು, ಗೌರ್ಮೆಂಟ್ ಜಾಬ್ ತಗೋಬೇಕಂದ್ರೆ ಕುತ್ಕೋಬೇಕು, ಪಟ್ ಹಿಡಿದು ಕುತ್ಕೋಬೇಕು, ಆ ವಿಷಯವನ್ನ ಆಳವಾಗಿ ಅರ್ಥ ಮಾಡ್ಕೋಬೇಕು. ಓಕೆ, ಏ ಇದು ನನಗೆ ಸಂಬಂಧ ಇಲ್ಲದ್ರಿ, ನಮ್ಗೆ ಸಿಲೆಬಸ್ದಾಗ ಇಲ್ರಿ, ನೋ ಚಾನ್ಸ್ ಅಂತ ಹೇಳಕ್ಕೂ ಆಗೋದಿಲ್ಲ. ಓಕೆ, ರೈಟ್. ಅದಕ್ಕೆ ಸೊ ನೀಟಾಗಿ ಯಾವುದೇ ವಿಷಯನ ಆಳವಾಗಿ ತಿಳ್ಕೊಡ್ರಿ. That is very very important. Okay, right. Timing ರೀ ಆರು ಗಂಟೆಗೆ ತಗೋತೇನೆ ನೋಡ್ರಿ, ಆರು ಗಂಟೆಗೆ ತಗೋತೇನೆ, six o'clock. Okay, I'll be engaging the class at six o'clock. Okay, six P M. Okay, right. M C Q class ರೀ ಮಾಡ್ತೇನೆ ರೀ ಮಾಡ್ತೇನೆ ಡೈಲಿ ಇರ್ತದೆ. ಓಕೆ, ಎಕನಾಮಿಕ್ಸು ಮತ್ತು polity M C Q class ಅಂತ ತಗೊಳ್ತೀನಿ. Okay, right. So thank you, thank you very much, thank you. So see you again in the six o'clock then. Okay. Bye.